ಪ್ರತಿದಿನ ಒಂದು ಕಪ್ಪಷ್ಟು ಟೀ ಕುಡಿತಾ ಬರೋದ್ರಿಂದನೂ ಕೂಡ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹೇಗೆ ಅಂತ ಕೇಳ್ತೀರಾ? ಪ್ರತಿದಿನ ನಾವು ಟೀ ಕುಡಿಯೋವಂಥ ಅಭ್ಯಾಸ ಇದೆ ಅಂದರೆ ಆ ಒಂದು ಲೋಟ ಟೀನಲ್ಲಿ ಚಿಟಿಕೆಯಷ್ಟು ಇದನ್ನು ಬೆರೆಸಿ ಕುಡಿತಾ ಬನ್ನಿ. ಜೋತು ಬಿದ್ದಿರೋ ಅಂಥ ಹೊಟ್ಟೆ ಮಂಜಿನಂತೆ ಕರಗತ್ತೆ, ತನ್ನಷ್ಟಕ್ಕೆ ತಾನೇ ಹಿಂದೆ ಹೋಗುತ್ತೆ. ಈ ವಿಪರೀತವಾಗಿ ತೂಕ ಹೆಚ್ಚಾಗಿದೆ ಅಂದರೂ ಕೂಡ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಲೋಟ ಟೀ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ನಮಗೆ ಟೀ ಕಾಫಿ ಅಭ್ಯಾಸ ಇಲ್ಲ ಅನ್ನೋಂಥವ್ರು ಕೂಡ ಅವರು ಕೂಡ ಆರಾಮಾಗಿ ದೇಹದ ತೂಕವನ್ನು ಯಾವ ರೀತಿಯಾಗಿ ಕಡಿಮೆ ಮಾಡ್ಕೊಳ್ಳೋದು ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ತಪ್ಪದೇನೆ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಮಗೆ ಟೀ ಕುಡಿ ಅಭ್ಯಾಸ ಇದೆ ಅಂದ ತಕ್ಷಣ ನಾವು ಬೆಳಗ್ಗೆನೇ ಎದ್ದ ತಕ್ಷಣ ಕಾಫಿ ಅಥವಾ ಟೀ ಲೋಟನ ಹಿಡ್ಕೊಂಡು ನಿಲ್ಬಾರ್ದು. ಯಾಕಂದರೆ ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ವಿಪರೀತ ಗ್ಯಾಸ್ಟ್ರಿಕ್ ಆಗುತ್ತೆ, ಜೊತೆಗೆ ಆ್ಯಸಿಡಿಟಿ ಆಗುತ್ತೆ. ಇನ್ನು ದೇಹದ ತೂಕ ಹೆಚ್ಚಾಗಲಿಕ್ಕೆ ಇದು ಒಂದು ಪ್ರಮುಖ ಕಾರಣ ಆಗುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು, ಉಗುರು ಬೆಚ್ಚಗಿರುವಂಥ ನೀರನ್ನು ಕುಡಿಬೇಕು. ಆನಂತರ ಎಕ್ಸಸೈಸ್ಗಳನ್ನು ಮಾಡುವಂಥ ಅಭ್ಯಾಸ ಅಥವಾ ವಾಕಿಂಗ್ ಮಾಡುವಂಥ ಅಭ್ಯಾಸ ಇದ್ದರೆ ಅದನ್ನು ಮಾಡ್ಕೊಳ್ಳಿ. ಆ ನಂತರ ಒಂದು ಅರ್ಧ ಮುಕ್ಕಾಲು ಗಂಟೆಗಳ ನಂತರ ತಣ್ಣಗಿರೋವಂಥ ನೀರು, ಅಂದರೆ ಫ್ರಿಜ್ಜಿನ ನೀರಲ್ಲ, ಮಾಮೂಲಿ ನೀರನ್ನು, ಕುಡಿಯುವಂಥ ನೀರನ್ನು ನೀವು ಒಂದು ಗ್ಲಾಸ್ ಆಗುವಷ್ಟು ಮಾಮೂಲಿ ನೀರನ್ನು ಕುಡಿಬೇಕಾಗತ್ತೆ. ಅದರ ಜೊತೆಗೆ ಒಂದು ನಾಲ್ಕೈದು ಎಲೆ ಆಗುವಷ್ಟು ಫ್ರೆಶ್ ಆಗಿರುವಂಥ ಪುದೀನ ಎಲೆಗಳನ್ನು ಚೆನ್ನಾಗಿ ಅಗೆದು ಬಿಟ್ಟು ನುಂಗಿ ಆನಂತರ ನೀರನ್ನು ಕುಡಿತಾ ಬನ್ನಿ. ಇದು ನಮ್ಮ ದೇಹದ ಒಂದು ಉಷ್ಣತೆಯನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆಯ ರಿಫ್ರೆಶ್ಮೆಂಟನ್ನು ನಮ್ಮ ದೇಹಕ್ಕೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ದೇಹದ ಉಷ್ಣತೆಯನ್ನು ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆ ನಂತರ ನೀವು ಮಾಮೂಲಿ ಟೀಯನ್ನು ಕುಡಿಬೋದು, ಅಥವಾ ನಮಗೆ ಬೆಳಗ್ಗೆನೇ ಕುಡಿಯೋ ಅಭ್ಯಾಸ ಇಲ್ಲ ಅಂದರೆ ತಿಂಡಿಯ ನಂತರ ಕುಡಿಯೋದು ತುಂಬ ಅಂದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ನಾವು ಈ ಒಂದು ಟೀಯನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋದಾದರೆ, ಒಂದು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ನೋಡಿ, ನೀರು ಕುದಿ ಬರುವಂಥ ಸಮಯದಲ್ಲಿ ಒಂದು ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು, ನೀವು ರೆಗ್ಯುಲರಾಗಿ ಬಳಸುವಂಥ ಟೀ ಪೌಡರನ್ನು ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ನೋಡಿ, ಈ ರೀತಿ ಬಣ್ಣ ಚೇಂಜ್ ಆದಮೇಲೆ ನೋಡಿ, ಒಂದು ಕಾಲು ಟೀ ಸ್ಪೂನ್ ಅಥವಾ ಒಂದು ಚಿಟಿಕೆ ಆಗುವಷ್ಟು ಸೋಂಪನ್ನು ಇದರಲ್ಲಿ ಸೇರಿಸ್ಕೊಳ್ಳಿ. ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಜೊತೆಗೆ ನಮ್ಮ ಒಂದು ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ಪೋಷಕಾಂಶಗಳು ಹೆಚ್ಚಾಗಿ ನಮ್ಮ ದೇಹಕ್ಕೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತಿರ್ತಾರೋ ಅಂಥವ್ರಿಗಂತೂ ಇದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಜೊತೆಗೆ ಮೂಳೆಗಳ ಆರೋಗ್ಯಕ್ಕೆ, ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ಒಳ್ಳೆಯ ಫ್ರೆಶ್ನೆಸ್ಸನ್ನು ನಮ್ಮ ದೇಹಕ್ಕೆ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇಡೀ ಶರೀರದ ಕೊಬ್ಬನ್ನು ಕರಗಿಸ್ಲಿಕ್ಕೆ ಈ ಒಂದು ಸೋಂಪು ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಆ ನಂತರ ನಾನಿಲ್ಲಿ ಸ್ವಲ್ಪ ಹಾಲನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಹಾಲು ಹಾಕಿ ಕುಡಿಯೋ ಅಭ್ಯಾಸ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಹಾಗೆ ಕೂಡ ನೀವು ಕುಡಿಬೋದು. ಇಲ್ಲ ನಾವು ಹಾಲು ಹಾಕಿ ಕುಡ್ದೇನೆ ಅಭ್ಯಾಸ, ಹಾಗೇನೆ ನಮ್ಗೆ ರುಚಿ ಅನಿಸೋದು ಅಂದರೆ ಖಂಡಿತ ನೀವಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಲನ್ನು ಹಾಕಾದ್ಮೇಲೆ ಅದು ಒಂದು ಕುದಿ ಬಂದಮೇಲೆ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡಿ. ನಾನಿಲ್ಲಿ ಸಕ್ಕರೆ ಏನೂ ಸೇರಿಸಿಲ್ಲ, ಬರೀ ಟೀ ಪೌಡರು, ನೀರು, ಹಾಲು ಮತ್ತು ಸೋಂಪು ಇದಷ್ಟನ್ನು ಕುದಿಸಿ ತಗೊಂಡಿರುವಂಥ ಟೀ ಅನ್ನುವಂಥದ್ದು ರೆಡಿಯಾಗಿದೆ. ನೀವು ಹಾಗೆ ಕುಡಿಯೋ ಅಭ್ಯಾಸ ಇದ್ದರೆ ಖಂಡಿತವಾಗ್ಲೂ ಕುಡೀರಿ, ತುಂಬಾ ಒಳ್ಳೆಯದು. ನೋಡಿ, ಈ ಒಂದು ಟೀ ಏನು ರೆಡಿಯಾಗಿದೆ. ಇದರಲ್ಲಿ ನಾವು ಚಿಟಿಕೆಯಷ್ಟು ಕಾಳು ಮೆಣಸಿನ ಪೌಡರನ್ನು ಸೇರಿಸ್ಕೊಳ್ಬೇಕು. ಹೌದು ಸ್ನೇಹಿತರೆ, ಕಾಳು ಮೆಣಸಿನ ಪೌಡರನ್ನು ಸೇರಿಸ್ಕೊಳ್ಳೋದ್ರಿಂದ ತುಂಬ ಫಾಸ್ಟಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಇದು ಎಫೆಕ್ಟಿವ್ ಆಗಿ ಕೆಲಸ ಆಗುತ್ತೆ. ಒಂದೇ ಒಂದು ಚಿಟಿಕೆ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಒಂದು ಒಳ್ಳೆ ಹೀಟನ್ನು ನಮ್ಮ ದೇಹದಲ್ಲಿ ಕ್ರಿಯೇಟ್ ಮಾಡುತ್ತೆ. ಇದರಿಂದ ವಿಪರೀತವಾಗಿ ಬೆವರು ಬರಲಿಕ್ಕೆ ಶುರುವಾಗುತ್ತೆ. ಇದರಿಂದ ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶ ಅಥವಾ ದೇಹದ ಒಂದು ಬೇಡದಲ್ಲೇ ಇರುವಂಥ ಒಂದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ದೇಹದಿಂದ ಹೊರ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದನೇ ಅರ್ಧ ನಮ್ಮ ವೆಯ್ಟ್ ಲಾಸ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ದೇಹ ಎಷ್ಟು ಬೆವರುತ್ತೋ ಅಷ್ಟು ಒಂದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನರಗಳಲ್ಲಿ ಉಂಟಾಗಿರುವಂಥ ಒಂದು ಫ್ಯಾಟ್ ಏನಿರುತ್ತೆ ಅಥವಾ ಬ್ಲಾಕೇಜ್ ಏನಿರುತ್ತೆ ಅದನ್ನು ನಿವಾರಿಸುತ್ತೆ. ಇದರಿಂದ ಕಾಲೂತ ಬರುವಂಥದ್ದು ಅಥವಾ ಜುಮ್ ಅನ್ನುವಂಥದ್ದು, ಮರಗಟ್ಟುವಂಥದ್ದು ಈ ರೀತಿ ಸಮಸ್ಯೆಗಳು ಕೂಡ ದೇಹದಿಂದ ಹೊರ ಹೋಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ಆ್ಯಸಿಡಿಟಿ ಕೂಡ ಆಗೋದಿಲ್ಲ. ನಾವು ಕಾಳುಮೆಣಸನ್ನು ಹಾಕೋದ್ರಿಂದ ಅಸಿಡಿಟಿ ಆಗೋದಿಲ್ಲ, ಗ್ಯಾಸ್ ಆಗೋದಿಲ್ಲ. ಜೊತೆಗೆ ದೇಹದ ಉಷ್ಣತೆ ಹೆಚ್ಚಾಗುತ್ತೆ. ಇದರಿಂದ ಬೆವರು ಹೆಚ್ಚಾಗಿ ದೇಹದ ಕೊಬ್ಬು ಹೆಚ್ಚಾಗಿ ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ. ಒಂದೊಳ್ಳೆ ಎನರ್ಜಿ ನಮ್ಮ ದೇಹಕ್ಕೆ ಬರ್ತಾ ಹೋಗುತ್ತೆ. ಅಂದರೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಯ್ತಾ ಹೋಯಿತು ಅಂದರೆ ಇದರಿಂದ ದೇಹಕ್ಕೆ ಒಂದೊಳ್ಳೆ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಜೊತೆಗೆ ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೊಬ್ಬನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೈ ಕಾಲುಗಳು ಮರಗಟ್ಟೋದು, ಊತ ಬರೋದು ಇದೆಲ್ಲ ಕಡಿಮೆಯಾಗಿ ದೇಹದ ಕೊಲೆಸ್ಟ್ರಾಲನ್ನು ಕರಗಿಸಲು ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಕಾಳುಮೆಣಸು. ನೋಡಿ, ಒಂದು ಚಿಟಿಕೆ ಆಗೋಷ್ಟು ಹಾಕ್ಕೊಂಡಿದ್ದಾಗಿದೆ. ಆ ನಂತರ ನಾನೇನು ತಗೊಳ್ತಾ ಇದ್ದೀನಿ, ಒಣ ಶುಂಠಿ ಪೌಡರು. ಅದು ಕೂಡ ಒಂದೇ ಒಂದು ಚಿಟಿಕೆ ಆಗೋಷ್ಟಾದರೆ ಸಾಕಾಗತ್ತೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಈ ಒಂದು ಶುಂಠಿಯ ಟೀಯನ್ನು ನಾವು ಚಳಿಗಾಲದಲ್ಲಿ, ಅಂದರೆ ಶುಂಠಿಯನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ಬಳಸ್ತಾ ಇರ್ತೀವಿ. ಯಾಕಂದರೆ ಅದು ತುಂಬ ಚಳಿ ಇರುತ್ತೆ, ದೇಹ ಬೆಚ್ಚಗಿರಲಿ, ಉಷ್ಣತೆ ಹೆಚ್ಚಾಗಲಿ ದೇಹದಲ್ಲಿ ಅಂಥೇಳಿ ಬೇಸಿಗೆನಲ್ಲಿ ಬಳಸೋದೇ ಇಲ್ಲ. ಯಾಕಂದರೆ ವಿಪರೀತ ಬೆವರ್ತಾ ಇರುತ್ತೆ, ಸೆಕೆ ಇರುತ್ತೆ. ಇಂಥ ಸಮಯದಲ್ಲಿ ಮತ್ತಷ್ಟು ಉಷ್ಣತೆ ಹೆಚ್ಚಾಗೋದು ಬೇಡ ಅಂತೇಳಿ. ಆದರೆ ಈ ಸಮಯದಲ್ಲಿ ಅಂದರೆ ನಾವು ಈ ಒಂದು ಬೇಸಿಗೆನಲ್ಲಿ ಈ ಒಂದು ಶುಂಠಿಯ ಪೌಡರನ್ನು ಬಳಸೋದ್ರಿಂದ ದೇಹದ ಉಷ್ಣತೆ ಹೆಚ್ಚಾಗೋದ್ರಿಂದ ಬೆವರು ಹೆಚ್ಚಾಗಿ ಬರುತ್ತೆ. ಇದರಿಂದ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಬೇಡದಲ್ಲೇ ಇರುವಂಥ ಕಲ್ಮಶವನ್ನು ದೇಹದಿಂದ ಹೊರ ಹಾಕಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಶುಂಠಿಯ ಪೌಡರು. ಖಂಡಿತವಾಗ್ಲೂ ಎಲ್ಲ ಕಾಲದಲ್ಲೂ ಕೂಡ ಬಳಸೋದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕಂತೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದಕ್ಕಿದ್ದಾಗೆ ಕೈ ಕಾಲುಗಳು ಊತ ಬರೋದು, ಮರಗಟ್ಟೋದು, ಜೋಮ್ ಹಿಡಿಯೋದು ಈ ರೀತಿ ಆಗ್ತಾ ಇರತ್ತಲ್ಲ, ಅದನ್ನು ಕಡಿಮೆ ಮಾಡಿ ನರಗಳಲ್ಲಿ ಒಂದು ಏನು ಆ ಫ್ಯಾಟ್ ಹೆಚ್ಚಾಗಿರತ್ತೆ ಅಥವಾ ಕೊಬ್ಬು ಹೆಚ್ಚಾಗಿರತ್ತೆ, ಆ ಒಂದು ಬ್ಲಾಕೇಜ್ ಹೆಚ್ಚಾಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡುವಲ್ಲಿ ಹೆಲ್ಪ್ ಆಗುತ್ತೆ. ದೇಹದಲ್ಲಿ ಇನ್ಫ್ಲಮೇಷನನ್ನು ಇದು ಕಡಿಮೆ ಮಾಡುತ್ತೆ. ಜೊತೆಗೆ ಇದರಲ್ಲಿ ತುಂಬ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಕ್ಯಾನ್ಸರ್ನಂತಹ ಸೆಲ್ಸು ಉತ್ಪತ್ತಿ ಆಗೋದನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ಕೈ ಕಾಲುಗಳು ಊತ ಬರುವಂಥದ್ದು, ಜೋಮ್ ಹಿಡಿಯುವಂಥದ್ದು, ಮರಗಟ್ಟುವಂಥದ್ದು ಈ ರೀತಿಯ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ದೇಹದಲ್ಲಿ ಬಿ ಪಿ ಶುಗರ್ ಹೆಚ್ಚಾಗಿದ್ದರೆ ಅದನ್ನು ನಿವಾರಿಸಲು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಯಾರು ಥೈರಾಯ್ಡ್ ಪೇಷೆಂಟ್ ಇರ್ತಾರೋ ಅವರು ಕೂಡ ಇದರ ಅಂದರೆ ಕಾಳುಮೆಣಸು ಮತ್ತು ಈ ಒಂದು ಶುಂಠಿಯ ಪೌಡರಿನ ಸೇವನೆಯಿಂದ ಒಂದು ಥೈರಾಯ್ಡ್ ಸಮಸ್ಯೆಯನ್ನು ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವಿಲ್ಲಿ ಯಾವುದೇ ಒಂದು ಸಿಹಿ ಪ್ರಮಾಣವನ್ನು ಸೇರಿಸಿಲ್ಲ. ನೀವು ಸಿಹಿ ಬೇಕು, ನಮ್ಗೆ ಹಾಗೆ ಟೀ ಕುಡಿಯೋದಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲದ ಪೌಡರನ್ನು ಕುದಿಯುವಂಥ ಸಮಯದಲ್ಲಿ ಹಾಕಬಾರ್ದು. ನೋಡಿ, ಈ ರೀತಿ ಟೀಯನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡಾದ್ಮೇಲೆ ಶೋಧಿಸಿ ಆ ನಂತರದಲ್ಲಿ ಕೊನೆಯಲ್ಲಿ ನೀವು ಬೆಲ್ಲದ ಪೌಡರನ್ನು ಹಾಕ್ಕೊಳ್ಬೇಕು. ಅಥವಾ ನಮಗೆ ಬೆಲ್ಲ ಅಷ್ಟು ರುಚಿ ಕೊಡೋದಿಲ್ಲ, ನಮಗೆ ಸಕ್ಕರೆ ಟೀನೇ ಕುಡಿಬೇಕು ಅಂತಂದರೆ ಅದಕ್ಕೆ ಸಿಹಿಗೆ ಅನುಸಾರವಾಗಿ ತುಂಬ ಹೆಚ್ಚಾಗಿ ಹಾಕ್ಕೊಳ್ಬಾರ್ದು. ಸ್ವಲ್ಪ ಸಿಹಿ ಇದೆ ಅನ್ನೋಷ್ಟು ನೀವು ಕಡಿಮೆ ಪ್ರಮಾಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆಯನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಬೋದು. ಬೇಕಿದ್ದರೆ ಬೆಲ್ಲದ ಪೌಡ್ರ್ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆ ಪೌಡ್ರನ್ನಾದರೂ ಅಥವಾ ಸಕ್ಕರೆಯನ್ನಾದರೂ ಸೇರಿಸ್ಕೊಂಡು ಕೊನೆಯಲ್ಲಿ ಇನ್ನೇನು ಟೀ ಕುಡಿತೀವಿ ಅನ್ನುವಂಥ ಸಮಯದಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪೇ ಸ್ವಲ್ಪ ಸಿಹಿಗೆ ಅನುಸಾರವಾಗಿ ಸೇರಿಸ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಇದರಿಂದ ಸಿಹಿಯಾಗಿ ಟೀಯನ್ನು ಕುಡ್ದಂಗೂ ಅನಿಸುತ್ತೆ. ಜೊತೆಗೆ ನಾವಿಲ್ಲಿ ಹಾಕಿರೋ ಎಲ್ಲ ಎಲ್ಲ ಪದಾರ್ಥಗಳು ಕೂಡ ನಮ್ಮ ದೇಹದಿಂದ ಟಾಕ್ಸಿನನ್ನು ಹೊರ ಹಾಕಲಿಕ್ಕೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ, ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ತೆಗೆದು ಹಾಕಲಿಕ್ಕೆ, ದೇಹವನ್ನು ಒಂದು ಸದೃಢವಾಗಿ ಇರಿಸಲಿಕ್ಕೆ, ಆ್ಯಕ್ಟಿವ್ ಆಗಿ ಇರಿಸಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಟೀ ಪ್ರಿಯರಾಗಿದ್ದರೆ ಈ ಒಂದು ವಿಧಾನವನ್ನು ಟ್ರೈ ಮಾಡಿ ನೋಡಿ. ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ಜೊತೆಗೆ ಟೀ ಕುಡಿಯುವಂಥ ಒಂದು ಕ್ರೇವಿಂಗ್ ಆಸೆ ಏನಿರುತ್ತೆ ಅದು ಕೂಡ ಸಂಪೂರ್ಣ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ನಾವು ಹಾಲು ಹಾಕಿರೋವಂಥ ಟೀ ಕುಡಿಯೋದಿಲ್ಲ, ಬರೀ ಬ್ಲ್ಯಾಕ್ ಟೀ ಕುಡಿತೀವಿ ಅಂದರೆ ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು.
ನೀವು ಈ ಪದಾರ್ಥಗಳನ್ನು ಗ್ರೀನ್ ಟೀ ಕುಡಿಯೋ ಅಭ್ಯಾಸ ಇದ್ದರೆ ಅದರಲ್ಲೂ ಸಹಿತವಾಗಿ ಸೇರಿಸ್ಕೊಂಡು ಕುಡಿಬೋದು. ಅಥವಾ ನಾವು ಹಾಲನ್ನು ಮಿಕ್ಸ್ ಮಾಡದೆ ಸಕ್ಕರೆ ಹಾಕದೆ ಹಾಗೆ ಬರೀ ಬ್ಲಾಕ್ ಟೀಯನ್ನು ಕುಡಿತೀವಿ ಅಂದರೆ ಅದನ್ನು ಕೂಡ ನೀವು ಮಾಡ್ಕೊಂಡು ಕುಡಿಬೋದು. ಅದಕ್ಕೋಸ್ಕರ ನಾನಿಲ್ಲೊಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಅದು ಕುದಿ ಬರುವಂಥ ಸಮಯದಲ್ಲಿ ಮಾಮೂಲಿ ಟೀ ಪೌಡರನ್ನು ಹಾ ಸೇರಿಸ್ಕೊಳ್ಬೇಕು. ಆ ನಂತರ ಇದರೊಟ್ಟಿಗೆ ಚಿಟಿಕೆಯಷ್ಟು ಸೋಂಪನ್ನು ಸೇರಿಸ್ಕೊಳ್ಳಿ. ನಂತರ ಚಿಟಿಕೆಯಷ್ಟು ಅಜ್ವೈನ್ ಅಥವಾ ಓಂಕಾಳನ್ನು ಸೇರಿಸ್ಕೊಳ್ಳಿ. ತುಂಬಾ ಒಳ್ಳೆಯದು, ಫ್ಯಾಟ್ ಕರಗಿಸ್ಕೊಳ್ಳೋದಕ್ಕೆ, ಬೇಡದಲ್ಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ಚೆನ್ನಾಗಿ ಕುದ್ದಿದ್ದಾಗಿದೆ ಒಂದು ಐದಾರು ನಿಮಿಷ ಅಂತಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಗ್ಯಾಸ್ ಆಫ್ ಮಾಡಾದಮೇಲೆ ಚಿಟಿಕೆಯಷ್ಟು ಕಾಳುಮೆಣಸಿನ ಪೌಡರು, ಚಿಟಿಕೆಯಷ್ಟು ಒಣಶುಂಠಿ ಪೌಡ್ರು, ಅಂದರೆ ಕುದಿಸೋಂಥ ಅವಶ್ಯಕತೆ ಇಲ್ಲ, ಕೊನೆಯಲ್ಲಿ ಸೇರಿಸ್ಕೊಂಡು ಹಾಗೆ ಇದನ್ನು ಶೋಧಿಸ್ಕೊಳ್ಬೇಕು. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳೋವಂಥ ಟೀ ಅನ್ನುವಂಥದ್ದು ರೆಡಿಯಾಗಿದೆ. ಯಾರಿಗೆ ತುಂಬ ಟೀ ಕುಡಿಯುವಂಥ ಅಭ್ಯಾಸ ಇರುತ್ತೆ, ಪದೇ ಪದೇ ಟೀ ಕುಡಿತಾನೆ ಇರಬೇಕು ಖಂಡಿತವಾಗ್ಲೂ. ಹಾಗಂತೇಳಿ ದೊಡ್ಡ ಗ್ಲಾಸಲ್ಲಿ ನೀವು ಟೀ ಕುಡಿಯೋವಂಥ ಅಭ್ಯಾಸ ಒಳ್ಳೆಯದಲ್ಲ ಅಂತಲೇ ಹೇಳ್ಬೋದು. ಕಡಿಮೆ ಪ್ರಮಾಣದಲ್ಲಿ ಕುಡೀರಿ, ಅದರಿಂದ ನಾವು ಟೀ ಕುಡ್ದಂಗೂ ಅನಿಸುತ್ತೆ. ಜೊತೆಗೆ ಈ ರೀತಿ ಟೀಗಳನ್ನು ಕುಡಿಯೋದ್ರಿಂದ ವೆಯ್ಟ್ ಲಾಸ್ಗೂ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಮಗೆ ಗ್ರೀನ್ ಟೀ ಕುಡಿಯೋಂಥ ಅಭ್ಯಾಸ ಇದೆ ಅಂದರೆ ಖಂಡಿತವಾಗ್ಲೂ ಈ ಟೀ ಬದಲಾಗಿ ನೀವು ಗ್ರೀನ್ ಟೀನಲ್ಲಿ ಚಿಟಿಕೆಯಷ್ಟು ಈ ಒಂದು ಕಾಳುಮೆಣಸು ಜೊತೆಗೆ ಚಿಟಿಕೆಯಷ್ಟು ಶುಂಠಿ ಪೌಡರನ್ನು ಸೇರಿಸಿ ಕುಡಿತಾ ಬನ್ನಿ. ಹಂಡ್ರೆಡ್ ಪರ್ಸೆಂಟಾಗಿ ಅದು ಕೂಡ ವರ್ಕ್ ಆಗುತ್ತೆ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ನೋಡಿದ್ರಲ್ಲ, ನಾವು ಬೆಳಗ್ಗೆ ಎದ್ದು ಟೀ ಕುಡಿಯೋಂಥ ಅಭ್ಯಾಸ ಇದೆ, ಆದರೂ ಕೂಡ ಅದನ್ನು ಬಿಡೋದಕ್ಕಾಗೋದಿಲ್ಲ, ವೆಯ್ಟ್ ಲಾಸ್ ಅಂತೂ ಮಾಡ್ಕೊಳ್ಳೇಬೇಕು ಅಂತನ್ನೋರಿಗೆ ಖಂಡಿತವಾಗ್ಲೂ ಇವತ್ತಿನ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ಟೀ ಕುಡಿಯೋಂಥ ಅಭ್ಯಾಸ ಇದೆ ಅಂದರೆ ಅದನ್ನು ಸ್ವಲ್ಪ ಮುಂದೂಡಿ, ಅಂದರೆ ತಿಂಡಿಯ ನಂತರ ಕುಡಿತಾ ಬನ್ನಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಜೊತೆಗೆ ನಮ್ಮ ಆಸೆ ಕೂಡ ಈಡೇರುತ್ತೆ. ಟೀ ಕುಡಿಯೋಂಥ ಆಸೆನ ನಾವು ಬಿಡೋ ಅಂಥ ಅವಶ್ಯಕತೆ ಕೂಡ ಇಲ್ಲ. ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.